ಗ್ರಾಮೀಣ ಪ್ರದೇಶದಲ್ಲಿ ನೈರ್ಮಲ್ಯ ಕಾಪಾಡುವ ಉದ್ದೇಶದಿಂದ ಸ್ವಚ್ಛ ಭಾರತ್ ಮಿಷನ್ ಯೋಜನೆ ಅಡಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಪ್ರತಿ ಗ್ರಾಮ ಪಂಚಾಯಿತಿಗೊಂದು ಸ್ವಚ್ಛ ವಾಹಿನಿ ನೀಡಲಾಗಿದೆ. ಇದನ್ನ ಬಂಡವಾಳ ಮಾಡಿಕೊಂಡ ಗ್ರಾಮ ಪಂಚಾಯಿತಿ ಸದಸ್ಯರು ಮನೆ ಬಳಕೆಗೆ ದುರುಪಯೋಗ ಮಾಡಿಕೊಂಡ ಘಟನೆ ಬೆಳಕಿಗೆ ಬಂದಿದೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ದೊಡ್ಡಚೆಲ್ಲೂರು ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮದಲ್ಲಿ ಕಸ ಎತ್ತಿವಳಿ ಬದಲು ಗ್ರಾಮ ಪಂಚಾಯಿತಿ ಸದಸ್ಯರೊಬ್ಬರು ಸ್ವಚ್ಛ ವಾಹಿನಿಯಲ್ಲಿ ಭಾನುವಾರ 4 ಗಂಟೆ ಸರಿಸುಮಾರಿಗೆ ಇಟ್ಟಿಗೆ ಹೇರಿಕೊಂಡು ಬರುತ್ತಿರುವುದನ್ನ ಕಂಡು ಗ್ರಾಮದ ಯುವಕ ವಿಡಿಯೋ ಮಾಡಿ ಪ್ರಶ್ನೆ ಮಾಡಿದ್ದಕ್ಕೆ ಡಿಸಿಗೂ ಎದುರಲ್ಲ, ಯಾರಿಗಾದ್ರೂ ಹೇಳಿಕೋ, ದೂರು ಕೊಡು
ಹಾಕಲ್ಲ DC ಹಾಕಲ್ಲ ಯಾವ ಬೇಡ ಅಂತ. ಹಾಕಲ್ಲ DC ಹಾಕಲ್ಲ ಯಾವ ಬೇಡ ಅಂತ. ಏನು ಕಿತ್ಕೊಂಬಕ್ಕಾಗಲ್ಲ ಯಾವನು, ಏನು ಕಿತ್ಕೊಂಬಕ್ಕಾಗಲ್ಲ ಯಾವನು.
ನಮಸ್ತೆ ವೀಕ್ಷಕರೇ, ಇಲ್ಲಿ ನೋಡಿ, ಇದು ಸ್ವಚ್ಛ ವಾಹಿನಿ ಗಾಡಿ.
ಎಂದು ಗ್ರಾಮದ ಯುವಕ ಹನುಮಂತರಾಯನಿಗೆ ಉತ್ತರ ನೀಡಿರುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದೆ.
ಇದನ್ನು ಕಸ ವಿಲೇವಾರಿ ಮಾಡೋದಕ್ಕಷ್ಟೇ ಬಳಸಬೇಕು. ಆದರೆ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನ ದೊಡ್ಡಚೆಲ್ಲೂರು ಗ್ರಾಮ ಪಂಚಾಯಿತಿಯ ಹಾಲಿ ಸದಸ್ಯೆ ಮಾಜಿ ಅಧ್ಯಕ್ಷೆಯ ಗಂಡ ತಿಮ್ಮಣ್ಣ ಅನ್ನೋರು ಇದನ್ನು ಇಟ್ಟಿಗೆ, ಮರಳು, ಸಿಮೆಂಟು ಏರೋದಕ್ಕೆ ಬಳಸ್ತಾ ಇದ್ರು.
ಗ್ರಾಮ ಪಂಚಾಯಿತಿ ಸ್ವಚ್ಛ ವಾಹಿನಿ ದುರುಪಯೋಗ ಪಡಿಸಿಕೊಂಡ ಗ್ರಾಮ ಪಂಚಾಯಿತಿ ಸದಸ್ಯನ ವಿರುದ್ಧ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಕೈಗೊಳ್ಳುವರೇ ಕಾದು ನೋಡಬೇಕಾಗಿದೆ.
ಇದನ್ನು ಪ್ರಶ್ನೆ ಮಾಡಿದ್ದಕ್ಕೆ ಎಷ್ಟು ದೌರ್ಜನ್ಯ ದರ್ಪದಿಂದ ಮಾತಾಡ್ತಾರೆ. ಅಷ್ಟೇ ಅಲ್ಲದೆ DC ACನೇ ಅಲ್ಲ, ಯಾರು ಏನು ಕಿತ್ಕೊಳ್ಳೋಕ್ಕಾಗಲ್ಲ ಅಂತೇಳಿ ಉತ್ತರ ಕೊಡ್ತಾರೆ. ಅವ್ರು ಯಾವ ರೀತಿ ಮಾತಾಡಿದ್ದಾರೆ ಅಂತಂದೇಳಿ ನೀವೇ ನೋಡಿ ವೀಕ್ಷಕರೇ.
ನೀವು
ನಿಮ್ಮಂತೆಲ್ಲ ಸೇರ್ಕೊಂಡು ಅಕ್ಕಿ ಹಾಳಾಗಿ ಹೋಗ್ತಿರೋದು.
ಹೌದು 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 ಹೌದು. ಇರೋದನ್ನ ಹೇಳಿದೀವಿ, ಇರೋದನ್ನ ಮಾಡಿದರೆ ಹಟ್ಟಿ ಹಾಳಾಗಿ ಹೋಗ್ತೈತೆ, ಎಲ್ಲ ಇದಾಗುತ್ತೆ. ಪಂಚಾಯತಿದು ಏನು ಹಾಳಾಗಿ ಹೋಗಲ್ಲ ಅಲ್ಲೇ.
ಏ ಪಾಪ, ನೀನು ಒಬ್ಬನೇ ಉದ್ಧಾರ ಮಾಡ್ತಾನೆ ಯಾರು ಮಾಡ್ತಾರೆ?
ಹಾಂ ಹೌದಪ್ಪ, ಇರೋದನ್ನ ಮಾಡಿದರೆ ಹೇಳೋದು ಹಿಂಗೆ.
ನಾನು ಅಂತ ಜಾತವನಲ್ಲ ನಾನು.
ಅಣ್ಣ ಎದ್ರು ಬೇಡ ಬಿಡೋಣ, ನೀನು ಎದುರಂತ ಯಾರಣ್ಣ ಹೇಳಿದ್ರು?
ಹಾಕಲ್ಲ DC ಹಾಕಲ್ಲ ಯಾವ ಬೇಡ ಅಂತ.
ಆಯ್ತು, DCಗೂ ಹಾಕ್ತೀನಿ, ACಗೂ ಹಾಕ್ತೀನಿ, ಅವ್ನು ನೋಡ್ಕೊಂಬಂತೇಳಿ ಆಯ್ತು.
ಏನು ಕಿತ್ಕೊಂಬಕ್ಕಾಗಲ್ಲ ಯಾವನು.
ಆಯ್ತು, ಯಾರು ಕಿತ್ಕೊಂಬೋದು ಬೇಡ, ಏನು ಬೇಡ, ಆಯ್ತು ಹೇಳಪ್ಪ.
ಗೊತ್ತಿಲ್ಲ ಮಾಡ್ತಾನೆ ಅಕ್ಕಿ.
ಆಯ್ತಪ್ಪ, ನಾವು ಮಾಡೋ ಕೆಲ್ಸ ಇಲ್ದಾನೆ ನೀ ಮಾಡ್ತಿರೋ ಕೆಲಸ.
ಹಾ, ಬಿಲ್ಡಿಂಗ್ ಅರ್ಧ ಹಾಳಾಗೋತಲ್ಲ, ಬಿಲ್ಡಿಂಗ್ ಅದು ಗೊತ್ತೇನಿದು?
ಹೌದು, ಯಾಕೆ ಮಾಡ್ಬೇಕು?
ಯಾಕೆ ನೀನ್ ಯಾಕೆ ಕೇಳಂಗಿಲ್ಲ ನನ್ನ?
ನಾನು ನಿನ್ ಕೇಳಿಲ್ಲಲ್ಲ, ನಾನು ನಿನ್ ಕೇಳಿಲ್ಲಲ್ಲ, ನಾನೇ ನಿನ್ ಕೇಳಿದ್ನಾ?
ನೀನು ಕೇಳಿಲ್ಲಲ್ಲ. ನಾವ್ ಯಾಕೆ ಕೇಳ್ತಾನೋ ಬೇರೆ ಎಲ್ಲ ಸಿದ್ದೋಗಿದೆ ನಾಳೆ.